ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಒಂದು ಕರಿಬೇವಿನ ಗಿಡನ ತುಂಬ ಚೆನ್ನಾಗಿ ಒಂದು ಬೆಳಿಬೇಕಂದ್ರೆ ಏನೆಲ್ಲ ಒಂದು ಫರ್ಟಿಲೈಸರನ್ನು ಹಾಕಬೇಕು, ಏನು ಮಾಡಬೇಕು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಹೌದು, ಒಂದು ಕರಿಬೇವಿನ ಗಿಡ ಅನ್ನುವಂಥದ್ದು ತುಂಬ ಚೆನ್ನಾಗಿ ಬೆಳಿಬೇಕು ಅಂದರೆ ನೋಡಿ, ಈ ಒಂದು ಗಿಡವನ್ನು ನಾವು ಆಗಾಗ ಕಟ್ ಮಾಡ್ತಾ ಇರಬೇಕಾಗುತ್ತೆ ಸ್ನೇಹಿತರೆ. ಇದು ಅಷ್ಟೇ ತುಂಬ ದೊಡ್ಡದಾಗಿತ್ತು ಗಿಡ ಇದು. ನೋಡಿ, ಎರಡು ಸೈಡಿನ ಒಂದು ರಂಬೆ ಥರ ಬಂದುಬಿಟ್ಟು ಎರಡು ಸೈಡು ತುಂಬ ದೊಡ್ಡದಾಗಿತ್ತು. ನಾವು ಕಟ್ ಮಾಡಿದ್ವಿ. ಹಾಗಾಗ್ಬಿಟ್ಟು ಕಟ್ ಮಾಡಿರುವಂಥ ಜಾಗದಿಂದ ಮತ್ತೆ ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಇದೆಲ್ಲದೂ ಅಷ್ಟೇ ಹೊಸದಾಗಿ ಚಿಗುರು ಬಂದಿರುವಂತಹ ಗಿಡ ಇದು. ಆಮೇಲೆ ಇದು ಬಂದುಬಿಟ್ಟು ಒಂದು ಜವಾರಿ ಆಗಿರುವಂಥ ಒಂದು ಕರಿಬೇವು, ಅಂದರೆ ಚಿಕ್ಕ ಚಿಕ್ಕ ಎಲೆ ಬಿಡುತ್ತೆ, ಸ್ಮೆಲ್ಲೆಲ್ಲ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು ಒಂದು. ಆಮೇಲೆ ಯಾವಾಗಲೂ ಅಷ್ಟೇ ನೋಡಿ, ಕರಿಬೇವಿನ ಗಿಡದ ಸುತ್ತ ನಾವು ಒಣಗಿರುವಂಥ ಎಲೆಗಳು, ಬೇರೆ ಬೇರೆ ಎಲೆಗಳನ್ನೆಲ್ಲ ಹಾಕಬಾರ್ದು. ಇದರಿಂದನೂ ಸಹ ಒಂದು ಫಂಗಸ್ ಅನ್ನುವಂಥದ್ದು ಆಗಿಬಿಟ್ಟು ಅದಕ್ಕೆ ಒಂದು ಚುಕ್ಕಿ ರೋಗ ಅನ್ನುವಂಥದ್ದು ಬರುವಂಥ ಸಾಧ್ಯತೆ ಇರುತ್ತದೆ. ಹಾಗಾಗಿಬಿಟ್ಟು ಸುತ್ತ ಎಲ್ಲ ಕ್ಲೀನ್ ಮಾಡಬೇಕು. ಆಮೇಲೆ ಆಗಾಗ ನೀರನ್ನು ನಾವು ಹಾಕ್ತಾನೇ ಇರಬೇಕು. ಇನ್ನು ಗಿಡಕ್ಕೆ ನಾವು ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಬಿಸಿಲಲ್ಲಿ ಅಂದರೆ ಬಿಸಿಲು ಜಾಸ್ತಿ ಬರುವ ಜಾಗದಲ್ಲಿಯೇ ನಾವು ಕರಿಬೇವಿನ ಗಿಡವನ್ನು ಹಾಕಬೇಕಾಗುತ್ತದೆ. ಈ ಒಂದು ಕರಿಬೇವಿನ ಗಿಡವನ್ನು ಫಾಟಲ್ಲಾದರೂ ಹಾಕ್ಬೋದು, ಆದರೆ ದೊಡ್ಡ ಗಿಡದಲ್ಲಿ ಹಾಕಿ ಫಾಟಲ್ಲಿ. ಇದು ನೆಲದಲ್ಲಿರುವಂಥ ಗಿಡ ನೋಡಿ, ತುಂಬಾ ಎತ್ತರ ಆಗಿತ್ತು, ದೊಡ್ಡ ಗಿಡ ಇದು. ಇದನ್ನು ನಾವು ಕಟ್ ಮಾಡಿದ್ದೀವಿ ಅಂತ ಹೇಳಿದ್ವಲ್ವ, ಕಟ್ ಮಾಡ್ತಾ ಇರಬೇಕು ಆಗಾಗ. ಕಟ್ ಮಾಡಿದ ಮೇಲೆ ತುಂಬ ಚೆನ್ನಾಗಿ ನೋಡಿ ಇದು ಚಿಗುರು ಬರ್ತಾ ಇದೆ. ಕಟ್ ಮಾಡಿದ ಮೇಲೆ ನಾನು ಹೇಳುವ ಪ್ರಕಾರ ಚಿಕ್ಕದಿದ್ದಾಗಲೇ ಕಟ್ ಮಾಡಿಬಿಟ್ರೆ ತುಂಬ ಚೆನ್ನಾಗಿ ಅದೇನು ರಂಬೆ ಅನ್ನುವಂಥದ್ದೆಲ್ಲನೂ ಸಹ ಎತ್ತರ ಬೆಳೆಯದೆ ತುಂಬ ಅಗುಲವಾಗಿ ಎಲೆಗಳೆಲ್ಲ ಜಾಸ್ತಿ ಬರ್ತವೆ ಅಂತ ಹೇಳ್ಬೋದು. ಹಾಗಾಗಿಬಿಟ್ಟು ನಾವು ಈ ಗಿಡವನ್ನು ಬೇಗನೆ ಕಟ್ ಮಾಡಿದ್ವಿ ನೋಡಿ. ಈ ಒಂದು ಮಜ್ಜಿಗೆ ಅಂತ ಏನಿರುತ್ತೆ ಅಂದರೆ, ಹುಳಿಯಾದಂಥ ಮೊಸರನ್ನು ಒಂದು 2 ಚಮಚ ಮೊಸರಿಗೆ ನಾವು ಒಂದು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡು ಈ ರೀತಿಯಾಗಿ 2 ದಿನಕ್ಕೆ 3 ದಿನಕ್ಕೆ ಒಂದು ಸರಿ ನಾವು ಹಾಕ್ತಾ ಬಂದರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ ಸ್ನೇಹಿತರೆ ಒಂದು ಕರಿಬೇವಿನ ಗಿಡ. ಹಾಗೆಯೇ ಒಂದು ಮಣ್ಣನ್ನು ಚೆನ್ನಾಗಿ ಕೊಡಿ, ಸಗಣಿ ಗೊಬ್ಬರವನ್ನು ಕೊಡಿ. ಅದೆರಡು ಇಲ್ಲಪ್ಪ ಅಂತಂದರೆ ಮಣ್ಣಿನ ಜೊತೆ ಕಾಂಪೋಸ್ಟ್ ಗೊಬ್ಬರ ಸಿಗುತ್ತೆ ನೋಡಿ, ಅದನ್ನು ಸಹ ಸೇರಿಸಿ ನೋಡಿ ಈ ರೀತಿ ಎಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಮಜ್ಜಿಗೆಯನ್ನು ಒಂದು ಸ್ವಲ್ಪ ಆ ಕಡೆ ಈ ಕಡೆ ನಾವು ಮಿಕ್ಸ್ ಮಾಡಬೇಕಾಗುತ್ತೆ. ಈ ರೀತಿ ಮಿಕ್ಸ್ ಮಾಡಿಬಿಟ್ರೆ ಅದೆಲ್ಲನೂ ಸಹ ಒಂದು ಬೇರೆಗೆ ಹೋಗ್ಬಿಟ್ಟು ಚೆನ್ನಾಗಿ ಬೆಳೆಯುತ್ತೆ. ಇನ್ನು ಇದನ್ನೇ ನಾವು ಒಂದು ಕೀಟನಾಶಕವಾಗಿಯೂ ಬಳಸ್ಬೋದು ಸ್ನೇಹಿತರೆ. ಹೇಗೆ ಅಂದರೆ ಈ ಮಜ್ಜಿಗೆಯನ್ನು ನಾವು ಸೋಸ್ಕೊಂಡ್ಬಿಟ್ಟು ಒಂದು ಇದನ್ನು ಚೆನ್ನಾಗಿ ಸೋಸ್ಕೊಂಡು ನಾವು ಒಂದು ಸ್ಪ್ರೇ ಬಾಟಲಲ್ಲ ಹಾಕ್ಕೊಂಡು ಇದನ್ನೇ ಸ್ಪ್ರೇ ಮಾಡಿದರೆ ಎಂಥದ್ದು ರೋಗನೂ ಸಹ ಬರೋದಿಲ್ಲ. ಇನ್ನು ಬೇವಿನ ಸ್ಪ್ರೇಯನ್ನು ಮಾಡ್ಬೋದು ಸ್ನೇಹಿತರೆ, ಬೇವಿನ ಎಣ್ಣೆಯೂ ಸಹ ಸ್ಪ್ರೇ ಮಾಡ್ಬೋದು, ಅಥವಾ ಈ ಒಂದು ಹುಳಿ ಮಜ್ಜಿಗೆಯನ್ನು ಸ್ಪ್ರೇ ಮಾಡಿದರೂ ಸಹ ಒಂದು ಎಂಥದ್ದೇ ಒಂದು ರೋಗ ಬರುವುದಿಲ್ಲ, ಕೀಟನಾಶಕವಾಗಿ ಒಂದು ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಹಾಗೆ ಈ ಕರಿಬೇವಿನ ಗಿಡ ಚೆನ್ನಾಗಿ ಒಂದು ಬಿಸಿಲಿನಲ್ಲಿ ಒಂದು ಕಪ್ಪುಗೆ ಎಲೆಗಳೆಲ್ಲ ತುಂಬ ಚೆನ್ನಾಗಿ ಬರ್ತವೆ. ಹಾಗಾಗಿಬಿಟ್ಟು ಬಿಸಿಲು ಬರುವಂಥ ಜಾಗದಲ್ಲಿ ಹಾಕಿ, ಪಾಟಲ್ಲಾದರೆ ಒಂದು ಸ್ವಲ್ಪ ದೊಡ್ಡ ಪಾಟಲ್ಲಿ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ. ಆಗ ಕಟ್ ಮಾಡ್ಕೊಳ್ತಾ ಇರಿ, ಕಟ್ ಮಾಡಿದಷ್ಟು ಚಿಗುರು ಜಾಸ್ತಿ ಬರ್ತಾ ಇರುತ್ತೆ. ಯಾವುದಾದ್ರೂ ಒಂದು ಎಲೆಗೆ ಒಂದು ಅರೆಗೆ ಏನಾದರೂ ಒಂದು ಸ್ವಲ್ಪ ಚುಕ್ಕಿ ರೋಗ ಥರ ಇದ್ದರೆ ಆ ಒಂದು ಎಲೆಯನ್ನು ಪೂರ್ತಿಯಾಗಿ ಅದನ್ನು ಕಟ್ ಮಾಡಿಬಿಡಿ. ಕಟ್ ಮಾಡಿ ಸ್ವಲ್ಪ ದೂರ ಹಾಕಿ, ಹತ್ರ ಎಲ್ಲನೂ ಹಾಕೋದಕ್ಕೆ ಹೋಗಬೇಡಿ. ಇಷ್ಟೇ ಸಾಕು ಸ್ನೇಹಿತರೆ. ಈ ರೀತಿಯಾಗಿ ನಾವು ಒಂದು ಕರಿಬೇವಿನ ಗಿಡವನ್ನು ಮನೆಯಲ್ಲೇ ಒಂದು ಆರಾಮವಾಗಿ ಬೆಳೆಸ್ಕೋಬೋದು ಅಂತ ಹೇಳ್ತಾ ಸ್ನೇಹಿತರೆ, ನನಗೆ ತಿಳಿದಿರುವ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಆಗದೆ ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.